ಆಯೋಜನೆ ಮಾಡಿರ್ತಕ್ಕಂಥದ್ದು. ಹೆಚ್ಚು ಮಾಡಲಿ ಅವ್ರು, ಇನ್ನೂ ದೇವರು ಒಳ್ಳೇದು ಮಾಡಲಿ. ನಮ್ಮ ರೋಟರಿ ಕ್ಲಬ್ನಿಂದ ನಮ್ಮ ರಾಮಚಂದ್ರಪ್ಪ ಸರ್ ಡೈರೆಕ್ಟ್ರು ಬಂದು ಈ ನಮ್ಮ ಶಾಲೆಯಲ್ಲಿ ಎಲ್ಲೋ ಇದ್ದ ಕೋಲಾರಲ್ಲಿ ಎಷ್ಟೋ ಕಾರ್ಯಕ್ರಮ ಮಾಡ್ಬೋದು. ಮತ್ತೆ ಈ ಗಂಗಾ ನಿಕೇತನ ಕಾಯ ಫೌಂಡೇಶನ್ ಇಂದ ಸಹ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಇವತ್ತು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದೀವಿ. ನನಗಂತೂ ನಿಜವಾಗಿ ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ಅವರು ನಮ್ಮ ಶಾಲೆ ಹತ್ರ ಬಂದು ಈ ಕಾರ್ಯಕ್ರಮ ಮಾಡ್ತಾರಲ್ಲ, ಈ ಒಂದು ಇವ್ರನ್ನ ಗುರುತಿಸಿ ನನಗೆ ನಿಜವಾಗಿ ಹೆಮ್ಮೆ ಆಗ್ತಾ ಇದೆ. ಅವ್ರಿಗೆ ಇನ್ನೂ ದೇವರು ಒಳ್ಳೇದು ಕೊಡ್ಲಿ ದೇವರು ಅಂತ ನಮ್ಮ ರಾಮಚಂದ್ರಪ್ಪ ಅವ್ರಿಗೆ ಆ, ಮತ್ತೆ ಉತ್ಪೂರ್ವಕ ಒಂದು ಸ್ವಾಗತ ಚಪ್ಪಾಳೆ ಮುಖಾಂತರ ಅವ್ರಿಗೆ ಪ್ರೇರೇಪಿಸಿ. ಕ್ಲಾಸ್ ಇದೆ. ಇಲ್ಲಿ ಇಲ್ಲಿ ಬನ್ನಿ ರೆಡಿ.
ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಅಂತಂದರೆ,
ಏಯ್, ಕೇಳಿಸಿದ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷ ದಿನ ಇವತ್ತು. ಯಾಕೆಂತಂದರೆ ಶತಮಾನಗಳ ಕಾಲ ಬ್ರಿಟಿಷರ ಒಂದು ಕಪಿಮುಷ್ಟಿಯಿಂದ ನಾವು ಬಿಡುಗಡೆಯಾಗಿರ್ತಕ್ಕಂಥ ಒಂದು ಸುದಿನ ಅಂತ ಹೇಳ್ಬೋದು. ಇವತ್ತು ಬಹಳ ಪ್ರಮುಖವಾಗಿ ಅವರು ಕೇವಲ ನಮ್ಮ ಭಾರತಕ್ಕೆ ವ್ಯಾಪಾರ ಮಾರ್ಗವಾಗಿ ಬಂದಂಥವರು. ಇಲ್ಲೇ ಅವರು ಸ್ವಾಸ್ಥ್ಯಗಳನ್ನು ಬಿಡಾರಗಳನ್ನು ಹೂಡಿ ನಮ್ಮ ದೇಶದ ಅಸಮರ್ಪಕೆಯನ್ನು ಕಂಡು ಎರಡು ಶತಮಾನಗಳ ಕಾಲ ನಮ್ಮನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಶೋಷಣೆ ಮತ್ತು ದಬ್ಬಾಳಿಕೆಗಳ ಒಂದು ಕಪಿಮುಷ್ಟಿಯಿಂದ ಬಿಡುಗಡೆಯಾಗಿರ್ತಕ್ಕಂಥ ಈ ಒಂದು ನಾವು ಸ್ವತಂತ್ರರಾಗಿ, ಅತಂತ್ರವಾಗಿದ್ದವರು ಸ್ವತಂತ್ರವಾಗಿ ನಡೆದಂಥ ಪಡೆದಂಥ ಒಂದು ಸುದಿನ ಅಂತ ಹೇಳ್ಬೋದು. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ನಾನು ಮೊದಲನೇದಾಗಿ ಇವತ್ತು ಮಸ್ಕಂ ಹಿರಿಯ ಪ್ರೌಢ ಹಿರಿಯ ಪ್ರಾಥಮಿಕ ಶಾಲೆಗೆ ಇವತ್ತೆಲ್ಲ ಸಿಬ್ಬಂದಿಯವರಿಗೆ, ಮುಖ್ಯೋಪಾಧ್ಯಾಯರಿಗೆ ಮತ್ತು ಮಕ್ಕಳು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನಾನು ತಿಳಿಸುತ್ತಾ, ಇವತ್ತಿನ ವಿಶೇಷ ಏನಂತಂತಂದರೆ ಬಹಳ ಪ್ರಮುಖವಾಗಿ ನನಗೆ ಬಹಳ ಖುಷಿ ಆಗ್ತಕ್ಕಂಥದ್ದು, ನಮ್ಮ ಈ ದೇಶವನ್ನು ರಕ್ಷಣೆ ಮಾಡಿ ಇವತ್ತೆಲ್ಲ ಸೈನಿಕರಾಗಿ ಇವತ್ತು ನಮ್ಮ ಎಲ್ಲ ಯಾವುದೇ ಒಂದು ಪರಕೀಯರಿಂದ ಆಗ್ತಕ್ಕಂಥ ಆಕ್ರಮಣಗಳನ್ನು ತಡೆಯುವಂಥ ಒಂದು ಗಡಿಗಳನ್ನು ಅವರು ರಕ್ಷಣೆ ಮಾಡಿ ಕಾದು ರಾತ್ರಿ ಹಗಲು ತ್ಯಾಗ ಬಲಿದಾನಗಳಿಂದ ಇವತ್ತು ನಮ್ಮ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಇವತ್ತು ಸೈನಿಕರಿಗೆ ನಾವು ಇವತ್ತು ಅವರಿಗೆ ನಾವು ಅಭಿನಂದಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾನು ಮಾನ್ಯ ಈ ಶಾಲೆಯ ಮುಖ್ಯೋಪಾಧ್ಯಾಯರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಜನಪ್ರಿಯ ಶಿಕ್ಷಕರು ಆಗಿರ್ತಕ್ಕಂಥ ಒಂದು ಚುನಾಯಿತ ಪ್ರತಿನಿಧಿಗಳಾಗಿ ಸಮಾಜ ಸೇವೆಯನ್ನು ಒಳ್ಳೆಯ ಒಂದು ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸಿದಂಥ ಶ್ರೀನಿವಾಸ್ ಅವರು ಕೇಳಿದಾಗ ಬಹಳ ಖುಷಿಯಿಂದ ಅವರು ಇವತ್ತು ಸಂಭ್ರಮ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡೋಣ ಸರ್, ನಿಮ್ಮ ಏನು ರೋಟರಿ ಸಂಸ್ಥೆ ಕೋಲಾರ ಇದೆ, ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವೇದಿಕೆಯಿಂದ ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಮಸ್ಕಮಲ್ಲಿ ನೀವು ಮಾಡಿದ್ದೀರಿ. ಇವತ್ತು ಕೂಡ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಗೆ ನೀವು ಬಂದು ಕೋಲಾರ ರೋಟರಿ ಸಂಸ್ಥೆಯಿಂದ ಮಾಡಬೇಕಂತಂದಾಗ ನಾವು ಭಾಳ ಖುಷಿಯಾಗಿ ಗಂಗಾನಿಕೇತನ ಫೌಂಡೇಶನಿಂದ ಇವತ್ತು ಇಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಮತ್ತು ಸೈನಿಕರಿಗೆ ಒಂದು ಅಭಿನಂದಿಸುವ ಒಂದು ಕಾರ್ಯಕ್ರಮ, ಮಕ್ಕಳಿಗೆ ಇವತ್ತು ಒಂದು ಪ್ರತಿಭಾ ಪುರಸ್ಕಾರವಾಗಿ ಅವರಿಗೆ ಜಾಮಿಟ್ರಿ ಬಾಕ್ಸ್ ಮತ್ತು ಪೆನ್ನು ಇತರೆ ಒಂದು ಕಾರ್ಯಕ್ರಮ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವು ಬಹಳ ಸಂತೋಷದಿಂದ ಇವತ್ತು ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಬಹಳ ಖುಷಿಯಿಂದ ಹೇಳ್ಬೇಕಂದ್ರೆ ಇದೇ ಗ್ರಾಮದವರು, ಅವರ ಪತ್ರಿಕಾ ಸಂಪಾದಕರು, ಸಮಾಜ ಸೇವಕರು, ಇಂಥವರಾಗಿರ್ತಕ್ಕಂಥ ಮಾನ್ಯ ಮಂಜುನಾಥ್ ಅವರು ಇವತ್ತು ನಿಜವಾಗ್ಲೂ ಮಾಡ್ಬೇಕಂದಾಗ ಅವರ ಈ ಸಂದರ್ಭದಲ್ಲಿ ನಾನು ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಹೇಳೋದಕ್ಕೆ ನಾನು ಬಹಳ ಖುಷಿ ಪಡ್ತಾ ಇದ್ದೀನಿ. ನಮ್ಮ ಬಹಳ ನನಗೆ ಒಂದು ಖುಷಿ ಆಗ್ತಕ್ಕಂಥದ್ದು ಪ್ರಕಾಶ್ ಅವರು, ಅವರು ಕೆ ಇ ಬಿ ಇದರಲ್ಲಿ ಒಂದು ನೌಕರರಾಗಿ ಇವತ್ತು ಒಂದು ಮಿಲಿಟ್ರಿ ಒಂದು ಇದರಲ್ಲಿ ಅವರು ನಿವೃತ್ತರಾಗಿ ಇವತ್ತು ಅನೇಕ ಎಲ್ರಿಗೂ ಕೂಡ ತರಬೇತಿಯನ್ನು ಕೊಡುವಂತಹ ಒಂದು ಬಹಳ ಪ್ರಖ್ಯಾತ ಆಗಿರ್ತಕ್ಕಂಥ ಮಿಲಿಟರಿನಲ್ಲಿ ಅಪಾರ ಸೇವೆಯನ್ನು ಮಾಡಿರ್ತಕ್ಕಂಥ ಪ್ರಕಾಶ್ ಅವರು, ಅವರ ಸಮ್ಮುಖದಲ್ಲಿ ಎಲ್ಲ ಇವತ್ತು ಸೈನಿಕರು ಇವತ್ತು ನಾವು ಏನು ನಾಲ್ಕು ಜನಕ್ಕೆ ಅವರಿಗೆ ನಾವು ಅಭಿನಂದಿಸ್ತಾ ಇದ್ದೀರಿ. ಇವರು ನಮ್ಮ ದೇಶವನ್ನ ಎಲ್ಲ ಕಾಪಾಡಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಮ್ಮ ದೇಶದ ಚೀನಾ ಬಾರ್ಡರ್ ಇವೆಲ್ಲ ಎಂಥ ಒಂದು ಪ್ರದೇಶಗಳಲ್ಲಿ ಎಲ್ಲ ದೇಶವನ್ನು ರಕ್ಷಣೆ ಮಾಡ್ಕೊಂಡ್ ಬಂದಿರತಕ್ಕಂಥ ಈ ಸೈನಿಕರಿಗೆ ಸ್ವಾತಂತ್ರ್ಯೋತ್ಸವದಲ್ಲಿ ಮಾಡ್ತಕ್ಕಂಥದ್ದು ನಾನು ಅವರಿಗೆ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಮಕ್ಕಳೇ, ಇವತ್ತು ಬಹಳ ಪ್ರಮುಖವಾಗಿ ಹೇಳ್ತಕ್ಕಂಥದ್ದು ಏನಂತಂದ್ರೆ, ನಿಮ್ಗೆಲ್ಲ ಗೊತ್ತಿದೆಯಲ್ಲ ಇವತ್ತು ನಾವೇನು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಆ ಸ್ವಾತಂತ್ರ್ಯವನ್ನು ನಾವು ಹೇಗೆ ಪಡ್ಕೊಂಡಿದ್ದೀವಿ ಏನು ಅಂತ ನಮ್ಮ ಮಾನ್ಯ ನಿಮ್ಮೆಲ್ಲ ನುರಿತ ಶಿಕ್ಷಕರು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಲೇ ತ್ಯಾಗ ಬಲಿದಾನಗಳಿಂದ ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ಅಂಬೇಡ್ಕರ್ ಅವರು ಮತ್ತು ಇವತ್ತು ಲಾಲಾ ಲಜಪತ್ ರಾಯರಾಗಿರ್ಬೋದು, ಈಗ ಅನೇಕ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಎಲ್ಲ ನಾಯಕ ಧೀಮಂತ ನಾಯಕರನ್ನ ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕಾಗುತ್ತೆ. ನಾವು ಭವ್ಯ ಭಾರತವನ್ನ, ಬಲಿಷ್ಠ ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕಾದ್ರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ನೀವು ಮುಂದೆ ನೋಡಿ, ಯಾಕೆ ಅಂತಂದ್ರೆ ಇವತ್ತು ಸೈನಿಕರು ನಿಮ್ಮ ಮುಂದೆ ಕಾಯ್ತಾ ಇದ್ದಾರೆ, ಇದು ನಿಮ್ಮ ಮುಂದೆ ಇವತ್ತು ನಿಮ್ಮ ಅವರಲ್ಲಿ ಇವತ್ತು ಅತಿಥಿಗಳಾಗಿ ಕಾಣಿಸ್ತಾ ಇದ್ದಾರೆ. ಅದರಂತೆ ನೀವು ಕೂಡ ಸೈನಿಕರಾಗಿ ಮುಂದಿನ ದಿನಗಳಲ್ಲಿ ಬಲಿಷ್ಠ ರಾಷ್ಟ್ರವನ್ನು ನೀವು ನಿರ್ಮಾಣ ಮಾಡೋದಕ್ಕೆಲ್ಲ ನೀವು ಕಂಕಣಬದ್ಧರಾಗಬೇಕಾಗ್ತದೆ. ಹಾಗಾಗಿ ನೀವು ಕೂಡ ಸ್ವಾತಂತ್ರ್ಯೋತ್ಸವದ ಒಂದು ಇತಿಹಾಸವನ್ನು ಕೂಡ ನೀವೆಲ್ಲ ತಿಳ್ಕೊಳ್ಬೇಕಾಗುತ್ತೆ. ನೀವು ಯಾವ ರೀತಿ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ, ಮುಂದಿನ ದಿನಗಳಲ್ಲಿ ನಾವೇನಾದರೂ ಭಾರತ ಬಗ್ಗೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ, ನಮ್ಮಲ್ಲಿ ಏಕತೆ, ಐಕ್ಯತೆ, ಸಮಗ್ರತೆಯನ್ನು ನಾವು ಕಾಪಾಡಿಕೊಂಡು ಹೋಗಿಲ್ಲ ಅಂತಂದಾಗ ನಮ್ಮ ಭಾರತಕ್ಕೆ ಎಲ್ಲವೂ ಕೂಡ ಏನಾಗುತ್ತೆ, ಅಪಾಯಗಳು ಆಗ್ಬೋದು ಅನ್ನೋದನ್ನು ತಡೆಗಟ್ಟಬೇಕಾದ್ರೆ ನಾವು ರಕ್ಷಣಾ ಕ್ಷೇತ್ರದಲ್ಲೆಲ್ಲ ನಾವು ಸಕ್ರಿಯವಾಗಿ ಭಾಗವಹಿಸಿ ಇವತ್ತು ನಾವೆಲ್ಲ ಸ್ವತಂತ್ರೋತ್ಸವದ ಅರಿವುಗಳನ್ನು ನಾವು ಮೂಡಿಸ್ಕೊಂಡಾಗ ಮಾತ್ರ ನಿಜವಾಗ್ಲೂ ಸ್ವಾತಂತ್ರ್ಯವನ್ನು ನಾವು ಪಡೆದಂಗೆ ಆಗುತ್ತೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮಸ್ಕಂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ನಾವು ಮುಖ್ಯೋಪಾಧ್ಯಾಯರಿಗೆ ಬಹಳ ಪ್ರಮುಖವಾಗಿ ಅಭಿನಂದನೆ ತಿಳಿಸ್ತಾ ಈಗ ಒಂದು ಗಿಡ ನೆಡತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಂತ ನಾವು ಮೊನ್ನೆ ಮುಖ್ಯೋಪಾಧ್ಯಾಯರಿಗೆ ಒಂದು ಹೇಳ್ತಾ ಇದ್ದೀವಿ. ಇವತ್ತು ಗಿಡಗಳನ್ನು ಹಂಚಿಕೆ ಮಾಡಬೇಕು. ನಮ್ಮ ರೋಟರಿ ಸಂಸ್ಥೆ ಗಂಗಾನಿಕೇತನ ಫೌಂಡೇಶನ್ ಪ್ರತಿ ವರ್ಷವೂ ಕಲ್ಪವೃಕ್ಷ ಪ್ರಾಜೆಕ್ಟು ಮತ್ತು ಇರ್ತಕ್ಕಂಥ ಪರಿಸರವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಗಿಡ ನೆಡೋ ಕಾರ್ಯಕ್ರಮ ಬಹಳ ಪ್ರಮುಖವಾಗಿ ಹಮ್ಮಿಕೊಳ್ತಾ ಇದ್ದೀವಿ. ಸ್ವತಂತ್ರೋತ್ಸವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇವತ್ತು ನಾವು ಗಿಡಗಳನ್ನು ಸೈನಿಕರಿಗೆ ಹಂಚೋದ್ರ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊನ್ನೆ ಮುಖ್ಯೋಪಾಧ್ಯಾಯರು ಇದನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಹ್ಮ್ ಬಹಳ ಸಂತೋಷ ಸರ್.
ಇಲ್ಲ ಇಲ್ಲ, ತಾವು ತಾವು
ಇವರನ್ನ ನೋಡ್ತಾರೆ ನಂಗೆ ನಿಜವಾಗ್ಲೂ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಯ್ತು. ಸನ್ಮಾನಿಸಿದಂತೂ ತುಂಬಾ ಸಂತೋಷ ಆಯ್ತು ಸರ್ ನಿಮ್ ಕಡೆಯಿಂದ. ಹಾಗಾಗಿ ನಮ್ಮ ಸೈನಿಕರು ಒಂದು ನಾಲ್ಕು ಮಾತುಗಳನ್ನು ಮಾತಾಡಿ ನಮ್ಮನ್ನ ಉತ್ತೇಜನ ನೀಡಬೇಕಾಗಿ ಈ ಕ್ಷಣದಲ್ಲಿ ಕೋರ್ತಾ ಇದ್ದೀನಿ.
ಆಯ್ತು ಆಯ್ತು ಆಯ್ತು, ಮಾತಾಡ್ಬಾರ್ದಂತಮ್ಮ.
ಮಾತಾಡ್ಲಿ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕೋರ್ತಾ ಇದ್ದೀನಿ. ಮತ್ತು ವೇದಿಕೆ ಮೇಲೆ ಇರ್ತಂತ ನಮ್ಮ ಆ, Srinivas sir, principal government school, ಮತ್ತು Ramachandrappa sir, Rotary Club Kolar director sir. ಹಾಂ, ಮತ್ತು ನಮ್ಮ ಕೋ ಇದು ಎಕ್ಸ್ ಸರ್ವಿಸ್ ಮೆನ್ಸು ಮತ್ತು ಎಲ್ಲ ಟೀಚರ್ಸು ಮತ್ತು ನನ್ನ ಆತ್ಮೀಯ ಸ್ಟೂಡೆಂಟ್ಸ್ ಮತ್ತು ಅವ್ರ ಪೇರೆಂಟ್ಸ್ ಎಲ್ರಿಗೂ ನಮಸ್ಕಾರ. ನಾನೇ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ನಾನು ಬೆಡ್ ದೊಡ್ಡ ದೊಡ್ಡ ಕಾಲೇಜಿಗೆ ಹೋಗೋಕ್ಕೆ ಇಷ್ಟಪಡಲ್ಲ. ನಾನು ಎಲ್ಲಿ ಗೌರ್ಮೆಂಟ್ ಸ್ಕೂಲು ಎಲ್ಲಿ ಈ ಥರ ಇದೆ ಹಳ್ಳಿಗಳಲ್ಲಿ, ಅಲ್ಲಿ ಹೋಗ್ಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಅವ್ರಿಗೆ ನನ್ನ ಮಾತು ಎಲ್ರಿಗೂ ಹೋಗಿ ರೀಚ್ ಆಗಬೇಕು, ಅದೇ ನನ್ನ ಮೇಯ್ನ್ ಉದ್ದೇಶ. ಯಾಕಂದರೆ ಹಳ್ಳಿಗಳಲ್ಲಿ ಈ ಥರ ಸ್ಕೂಲಲ್ಲಿ ಹೋದರೆ ನಮಗೆ ಪ್ಯಾರೆಂಟ್ಸ್ದು ತುಂಬ ನೆಗೆಟಿವ್ ಥಾಟ್ ಅದು. ಸ್ಕೂಲಲ್ಲಿ ಯಾವ ಸ್ಕೂಲಾದರೂ ಇರಲಿ, ನಮ್ಮ ಹುಡುಗರನ್ನು ಹೆಂಗೆ ನಾವು ಸಾಕ್ತೀವೋ, ಅವರನ್ನು ಹೆಂಗೆ ನಾವು ಪಾಲನೆ ಮಾಡ್ತೀವೋ, ಅದೇ ಥರನೇ ಅವರು ಡಿಸಿಪ್ಲಿನ್ ಆಗಿದ್ದರೆ ಯಾವ ಸ್ಕೂಲಲ್ಲಾದರೂ ಇರಲಿ, ಅವರು ಕರೆಕ್ಟಾಗಿ ಪಾಸಾಗಿ ಮತ್ತೆ ಹೈಯರ್ ಲೆವೆಲಲ್ಲಿ ಹೋಗ್ತಾನೆ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಪದ್ಮಾವತಿ ಸ್ಕೂಲ್ ರಾಜೇಶ್ ಕ್ಯಾಂಪಲ್ಲಿ ನಾನು ಓದ್ತಾ ಇದ್ದೆ. ನನ್ನ ಕ್ಲಾಸಲ್ಲಿ ಬರೀ ಏಳೇ ಮಕ್ಕಳು.
ನನ್ನ ಕ್ಲಾಸಲ್ಲಿ ಏಳೇ ಮಕ್ಕಳಿದ್ರು. ಆ ಕ್ಲಾಸಲ್ಲಿ ಒಂದೇ ಟೀಚರು ನನಗೆ ಎಲ್ಲ ಪಾಠನೂ ಕಲ್ಸ್ಕೊಡ್ತಾ ಇದ್ರು. ಅವ್ರ ಹೆಸರು ಬಂದು ಆ, ಜಾನ್ ಸರ್ ಅಂತ. ಅವ್ರು ಇವಾಗ ತೀರ್ ತೀರ್ಕೊಂಡಿದ್ದಾರೆ. ಅವರು ಹಾಕಿದ್ದು ಫೌಂಡೇಶನ್ನೇ ನಂದು. ಫೌಂಡೇಶನ್ ತುಂಬ ಮುಖ್ಯ. ಈ first standard, second standard, third standard ಇದೆಯಲ್ಲ, ಆ ಫೌಂಡೇಶನ್ ತುಂಬ ಮುಖ್ಯ. ಅದರಲ್ಲಿ ಯಾರು ಕರೆಕ್ಟ್ ಆಗಿದ್ದಾರೋ ಅದು ಹಂಗೆ ಬ- ಬೆಳೀತಾ ಬರುತ್ತೆ. ಮತ್ತು ಅಲ್ಲಿ ಸೆವೆನ್ ಏಳೇ ಜನ ಇದ್ದರು ಆ ಕ್ಲಾಸಲ್ಲಿ. ಮತ್ತು ಸೆವೆಂತ್ ಪಾಸ್ ಆದೆ. ಸನ್ ಮೇರಿ ಸ್ಕೂಲ್ಗೆ ಹೋದೆ. ಅಲ್ಲಿ ಹೋಗ್ಬಿಟ್ಟು ಆ, ಕನ್ನಡ ಲ್ಯಾಂಗ್ವೇಜ್ ಇಲ್ಲ ಅಲ್ಲಿ, ಮತ್ತು ಇಂಗ್ಲೀಷ್ ಇತ್ತು. ಆ, ಪರವಾಗಿಲ್ಲ, ನಾನು ಅಲ್ಲೇ ಓದ್ತೀನಿ ಅಂತ ಓದಿದೆ. ಏಯ್ತು ನೈನ್ತ್ ಪಾಸ್ ಆದೆ. ಟೆಂತ್ ಫೇಲ್ ಆಗಿಬಿಟ್ಟೆ. ಟೆಂತ್ ಫೇಲ್ ಆಗಿಬಿಟ್ಟು ಮತ್ತೆ ಅವಾಗೆಲ್ಲ, ಇವಾಗ ಬರ್ತಾ ಇದೆ, ಮೂರು ಸಪ್ಲಿಮೆಂಟ್ರಿ ಬರ್ತಾ ಇದೆ ಸಡನ್ ಸಡನ್ ಆಗಿ. ಅವಾಗೆಲ್ಲ ಆರು ತಿಂಗಳು ವೆಯ್ಟ್ ಮಾಡಬೇಕು. ಆರು ತಿಂಗಳು ವೆಯ್ಟ್ ಮಾಡಿ ಏಪ್ರಿಲಲ್ಲಿ ಫೇಲ್ ಆಗಿದ್ದು ಮತ್ತೆ ಅಕ್ಟೋಬರಲ್ಲಿ ರಿಟರ್ನ್ ಇದು ಸಪ್ಲಿಮೆಂಟ್ರಿ ಬರಿಬೇಕು. ಅದರಲ್ಲಿ ಎರಡೇ ಸಬ್ಜೆಕ್ಟ್ ನಾನು ಪಾಸ್ ಆಗಿದ್ದು. ಆ ಟೈಮಲ್ಲಿ ನಮ್ಮಪ್ಪ ದನ ತಕ್ಕೊಟ್ರು, ಅದು ಮೇಯಿಸ್ತಾ ಇದೆ. ನಮ್ಮಪ್ಪ ಕಾರ್ಪೆಂಟ್ರು, ಕಾರ್ಪೆಂಟ್ರ್ ಕೆಲಸನೂ ಮಾಡ್ತಾ ಇದ್ದೆ. ನೈಟ್ ಡ್ಯೂಟಿ, ಇದು ವರ್ಕ್ಶಾಪ್ಗೆ ಹೋಗಿ ಮೂರು ರೂಪಾಯಿ ಪರ್ ದಿನಕ್ಕೆ, ತೊಂಬತ್ತು ರೂಪಾಯಿ ಮಂತ್ಲಿ ನನಗೆ ಸ್ಯಾಲ್ರಿ ಅವಾಗ. ನೈಟ್ ಶಿಫ್ಟ್ ಮಾಡಿ ಇದೆಲ್ಲ ಮಾಡ್ತಾ ಮಾಡ್ತಾ ಟೆಂತು ಎಕ್ಸಾಮ್ ಬರೆದೆ. ಅದರಲ್ಲೂ ಮತ್ತೆ ಎರಡನೇ ಅಟೆಂಪ್ಟಲ್ಲಿ ಎರಡು ಪಾಸ್ ಆದೆ, ಮತ್ತೆ ಎರಡು ಉಳ್ಕೊಳ್ತು. ಮತ್ತೆ ಥರ್ಡ್ ಅಟೆಂಪ್ಟಲ್ಲೇ ನಾನು ಟೆಂತ್ ಪಾಸ್ ಆಗಿದ್ದು. ಆಮೇಲೆ I T ಹೋದೆ, ಅಲ್ಮಾ I T, state ninth rank, district second. ಅದರಲ್ಲಿ ಹೋಗಿ ಎಚ್ ಎಲ್ ಅಲ್ಲಿ ಹೋದೆ. ಎಚ್ ಎಲ್ ಅಲ್ಲಿ ಅಪೆಂಡಿಕ್ಸ್ ಸಿಗಲಿಲ್ಲ. ಬೆಮೆಲಲ್ಲಿ ಹೋದೆ, ಬೆಮೆಲಲ್ಲಿ ಅಪೆಂಡಿಕ್ಸ್ ಸಿಗಲಿಲ್ಲ. ಫಸ್ಟ್ ಪ್ರಿಯಾರಿಟಿ ಎಕ್ಸರ್ವಿಸ್ ಇದು ಬೆಮೆಲ್ ಎಂಪ್ಲಾಯಿ ಸನ್ನಿಗೆ ಮಾತ್ರ ಅಂತ ಹೇಳಿದ್ರು. ಆಮೇಲೆ ನಾನು ಬಿಟ್ಬಿಟ್ಟೆ. ನಮ್ಮಪ್ಪ ಜೊತೆನೆ ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದೆ. ನಮ್ಮ ಮಾವ ಬಂದು ನಿನಗೆ ಆರ್ಮಿಗೆ ರೆಡಿ ಆಗು ಅಂತ ಅವ್ರು ಹೇಳಿದ್ರಿಂದಾನೆ. ಅದ್ರ ಮುಂಚೆ ನನಗೆ ಏನು ಆರ್ಮಿಗೆ ಹೋಗ್ಬೇಕು ಏನಂತ ಇಲ್ಲ. ಅಪೆಂಡಿಕ್ಸ್ ಮುಗಿಸ್ಬಿಟ್ಟು ಏನೋ ಮೈಕೋನೋ ಎಚ್ ಎಲ್ಲೋ ಎಲ್ಲೋ ಹೋಗಿ ಆ, ದುಡಿಬೇಕಂತ ನಾನು ಇದ್ದಿದ್ದು. ಅವ್ರ ಮೈಂಡ್ ಸೆಟ್ ನನಗೆ ಚೇಂಜ್ ಮಾಡಿ ನಾನು ಮಿಲ್ಟ್ರಿಗೆ ರೆಡಿ ಆದ. ಅವಾಗ ಎಲ್ಲ ಕಡೆನೂ ಹೇಳ್ತಾ ಇದ್ದೀನಿ, ಯಾಕಂದರೆ ಒಬ್ಬೊಬ್ರು ಇರಲ್ಲ, ಎಲ್ರಿಗೂ ರೀಚ್ ಆಗ್ಬೇಕಂದ್ರೆ ನಾನು ಮತ್ತೆ ಮತ್ತೆ ನನ್ನ ಸ್ಟೋರಿಯನ್ನು ರಿಪೀಟ್ ಮಾಡ್ತಾ ಇದ್ದೀನಿ. ಕಾಲು ಬೆಂಡಾಗಿತ್ತು, ಚೆಸ್ಟ್ ಚೂಪಾಗಿತ್ತು. ನೈಟಲ್ಲಿ ಟವಲ್ ಕಟ್ಕೊಂಡು ಮಲಗ್ತಾ ಇದ್ದೆ. ಅದೇ ಉಲ್ಟಾ ಮಲ್ಕೊಂಡು ಹಿಂಗೆ ಚೆಸ್ಟನ್ನು ಪ್ರೆಸ್ ಮಾಡ್ಕೊಂಡು ಮಲ್ಕೊಂಡು ಅದೇ ಥರ ಫಸ್ಟ್ ಅಟೆಂಪ್ಟ್ ಹೋದೆ, ಅಲ್ಲೂ ಫೇಲ್ ಆಗಿಬಿಟ್ಟೆ. ಸೆಕೆಂಡ್ ಅಟೆಂಪ್ಟಲ್ಲಿ ರನ್ನಿಂಗಲ್ಲಿ ಎಲ್ಲ ಪಾಸ್ ಆಗಿ ಊಟಿ ಟ್ರೈನಿಂಗ್ ವೆಲ್ಲಿಂಗ್ಟನ್ ಹೋಗಿ ಅಲ್ಲಿ ಹತ್ತು ದಿ ಹತ್ತು ತಿಂಗಳು ಶ್ರಮ ಪಟ್ಟು ಹೆಂಗೋ ಇದು ಟ್ರೈನಿಂಗ್ ಮುಗಿಸಿ ಅಲ್ಲಿಂದ first posting Siachen Glacier, minus forty degree. ಅಲ್ಲೊಂದು ಆರು ತಿಂಗಳು ಸರ್ವಿಸ್ ಮಾಡಿ ಅದ್ರ ಅದ್ರ ಜೊತೆನೇ ಏನಾಯಿತು, ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು. Operation O P Parakram start ಆಯಿತು. ಲೀವೇ ಇಲ್ಲ, ಹತ್ತೊಂಬತ್ತು ತಿಂಗಳು ನಮಗೆ ಲೀವೇ ಇಲ್ಲ. ಲೀವ್ ಇಲ್ದಿರ ಅಲ್ಲೇ ಶ್ರೀನಗರ್, ಕಾರ್ಗಿಲ್ ಆ ಥರನೇ ಡ್ಯೂಟಿ ಮಾಡಿ ಆಮೇಲೆ ಹತ್ತೊಂಬತ್ತು ತಿಂಗಳು ಆದಮೇಲೆ ಆ ಮನೆಗೆ ಬಂದು ಮತ್ತೆ ಟೋಟಲ್ ನಂದು service nine years Jammu, three years Assam, two years Delhi, two years Rajasthan. ಇದೆಲ್ಲ ಮುಗಿಸಿ ಹದಿನಾರು ವರ್ಷ ಸರ್ವಿಸ್ ಮಾಡಿ ಕೆ ಜಿ ಎಫ್ಗೆ ಬಂದೆ. ಟೂ ತೌಸಂಡ್ ಫಿಫ್ಟೀನಲ್ಲಿ ಇಂಡಿಯನ್ ಆಯಿಲಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೆ. ಆವಾಗ ನನಗೆ ಥಾಟ್ ಬಂತು, ಟ್ರೈನಲ್ಲಿ ಹೋಗುವಾಗ ಬರುವಾಗ ಎಲ್ಲ ಕಡೆ ನೋಡ್ತಾ ಇರೋದು, ಎಲ್ಲಿ ನೋಡಿದ್ರು ಲವ್ ಫೇಲ್ಯೂರು, ಗಾಂಜಾ, ಅದು ಇದು, ಕೆಟ್ಟ ಮಾತು ಮಾತಾಡೋದು, ಡಿಸಿಪ್ಲಿನ್ ಇಲ್ಲ. ಆವಾಗ ನನಗೊಂದು ಥಾಟ್ ಬಂತು, ನಮ್ಮ ಅಮ್ಮ ನಮ್ಮ ಮಾವ ಹೇಳಿದ್ರಿಂದ ತಾನೇ ನಾನು ಮಿಲ್ಟ್ರಿಗೆ ಹೋದೆ, ನಾನು ಒಂದು ನಾಲ್ಕು ಜನ ಸೆಟ್ ಮಾಡಬೇಕಂತ. ಆವಾಗ ನಾನು ಸ್ಟಾರ್ಟ್ ಮಾಡಿ Future Warriors of Indian Army K G F ಅಂತ ಸ್ಟಾರ್ಟ್ ಮಾಡಿ. ಆವಾಗ ಕೊರೋನಾ ಟೈಮಲ್ಲಿ ನಂದೇನು ರಿಸಲ್ಟ್ ಇಲ್ಲ, ಹುಡುಗರು ಹೋಗ್ತಾರೆ ಬರ್ತಾರೆ, ಮತ್ತೆ ಕ್ಯಾನ್ಸಲ್ ಆಯಿತು ರ್ಯಾಲಿ ಎಲ್ಲ. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ನಲ್ಲಿ ನಮ್ಮ ಹುಡುಗರು ಒಂದು ಹನ್ನೆರಡು ಜನ ಪಾಸಾಗಿ ಅವಾಗ ಫಸ್ಟ್ ಬ್ಯಾಚಿಂದ ಅವಾಗ ಸ್ಟಾರ್ಟ್ ಆಯಿತು. ಇದುವರೆಗೆ ನಂದು ಸ್ಟೂಡೆಂಟ್ ಬಂದು ನಲವತ್ತೈದು ಹುಡುಗರು ಮಿಲಿಟ್ರಿಯಲ್ಲಿದ್ದಾರೆ, ಐನೂರಕ್ಕೂ ಹೆಚ್ಚು ಟ್ರೈನಿಂಗ್ ಪಡ್ಕೊಂಡಿದ್ದಾರೆ. ಅದಿಲ್ದಿರಾ ಇದಿಲ್ದಿರಾ ಸರಿ ಆರ್ಮಿಗೆ ಓಕೆ ಕ್ಲಿಯರ್ ಆಯಿತು. ಸಿಕ್ಸ್ಟೀನ್ ಅಬೌವ್ ಈ ಸಿಕ್ಸ್ ಟು ಸಿಕ್ಸ್ಟೀನ್ ಒಳಗಡೆ ಏನು ಮೊಬೈಲ್ ಇಟ್ಕೊಂಡು ಸರಿಯಾಗಿ ಓದಲ್ಲ, ಡಿಸಿಪ್ಲಿನ್ ಇರಲ್ಲ. ಒಂದು ಚಿಕ್ಕ ಮಗುಗೆ ಫಸ್ಟಿಂದ ನಾವು ಹೇಳ್ಕೊಟ್ರೇನೆ ದಾರಿ, ಆ ದಾರಿಯಲ್ಲಿ ಹೋಗ್ಲಿಕ್ಕೆ ಯಾರಿಲ್ಲ ಅಂತ ಅವಾಗ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿದೆ. ಸಮ್ಮರ್ ಕ್ಯಾಂಪ್ ಇವಾಗಲೂ ವರ್ಷ ವರ್ಷ ನಡೀತಾ ಇದೆ. ಇಲ್ಲೂ ಸುಸೈಪಾದ ಮಸ್ಕಮಲ್ಲೇ ನಡೀತಾ ಇದೆ. ಇದರಲ್ಲಿ ಉರ್ಗೆಂಪೇಟೆಯಲ್ಲಿ ಮತ್ತು ಪಂಡಾರ್ಲೈನಲ್ಲಿ, ಕೆ ಜಿ ಕೋಟೆಯಲ್ಲಿ ಈ ವರ್ಷ ಮಾತ್ರ ಆರುನೂರು ಹುಡುಗರಿಗೆ ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ ಸಮ್ಮರ್ ಸ್ಪೋರ್ಟ್ಸ್ ಕ್ಯಾಂಪ್ ಅಂತ. ಅವ್ರ ಮನಸ್ಸಲ್ಲಿ ನನಗೆ ಆರುನೂರು ಜನನೂ ಏನಿಲ್ಲ, ಅವ್ರಿಗೆ ಯಾವಾಗಾದರೂ ಅವ್ರ ಮೈಂಡಲ್ಲಿ ಬರುತ್ತೆ ಈ ಥರ ಎಕ್ಸಸೈಸ್ ಮಾಡಬೇಕು, ಈ ಥರ ಇರಬೇಕು, ಅಪ್ಪ ಅಮ್ಮಗೆ ನಾವು ಕರೆಕ್ಟಾಗಿರಬೇಕು, ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಬೋದು, ಚೆನ್ನಾಗಿ ಪಾಸ್ ಆಗಬೇಕು, ಮತ್ತು ಫೇಲ್ ಆದ್ರೂ ನಮಗೆ ಚಿಂತೆ ಇರಬಾರ್ದು. ಆ ಮೋಟಿವೇಶನ್ನೇ ನಾನು ಕೊಡ್ತಾ ಇರೋದು ಎಲ್ಲರೂ ಹುಡುಗರಿಗೂ. ಯಾಕಂದರೆ ಈಗಿನ ಹುಡುಗರು ಮೊಬೈಲಲ್ಲೇ ಇರ್ತಾರೆ, ಓಕೆನಾ? ಇದೇ ಥರ ಬೇರೆ ಸಪ್ರೇಟ್ ಇದನ್ನು ನಡೀತಾ ಇದೆ. ಅದೇ ಥರ ಬ್ಲಡ್ ಡೊನೇಷನು ಅವಾಗ ಅವಾಗ ಕೊಡ್ತಾ ಇರ್ತೀವಿ. ಮತ್ತು ನಮ್ಮ ಆರ್ಗನ್ ಡೊನೇಟು ಮಾಡಿದ್ದೀನಿ, ಬೇರೆ ಸಮಾಜ ಸೇವೆ ಬೇರೆ ಬೇರೆ ಎಲ್ಲ ಮಾಡ್ತಾ ಇದ್ದೀನಿ, ಸ್ಕೂಲ್ಗಳಿಗೆ ಹೋಗೋದು ಈ ಥರ ಇದೆಲ್ಲ ನಡೀತಾ ಇರೋದ್ರೆ ನಮಗೆ ಮೇನ್ ಏನೋ ಯಾರಾದರೂ ಆಚೆಯಿಂದ ಬಂದು ಈ ಥರ ಎಲ್ಲ ಸೆಟ್ ಮಾಡಿದ್ದಾರೆ ರೋಟರಿ ಕ್ಲಬ್ಬಿಂದ, ಅವರಿಗೆ ಫಸ್ಟ್ ಆಫ್ ಆಲ್ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಇವರೆಲ್ಲ ಬಂದು ಸಿಟಿಗಳಿಗೆ ಹೋಗ್ಬಾರ್ದು, ಯಾವುದಾದ್ರೂ ವಿಲೇಜ್ ಚೂಸ್ ಮಾಡಿ ಅಲ್ಲಿ ಕೊಟ್ರೇ ಒಂದು ಎರಡು ಮೂರು ಮಕ್ಕಳಿಗೆಲ್ಲ ಒಂದು ಟೆನ್ ಪ ತರ್ಟಿ ಪರ್ಸೆಂಟ್ ಎಲ್ರಿಗೂ ಅದು ಪ್ರಯೋಜನ ಆಗುತ್ತೆ. ಅದೇ ಥರ ಇವರು ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಜಾಮೆಟ್ರಿ ಬಾಕ್ಸ್ ತಗೊಂಡು ಬಿಸಾಕ್ಬಾರ್ದು. ಜಾಮೆಟ್ರಿ ಬಾಕ್ಸ್ ಏನಕ್ಕೆ ಕೊಡ್ತಾರೆ, ಬುಕ್ ಏನಕ್ಕೆ ಕೊಡ್ತಾರೆ, ಅದೆಲ್ಲ ಯೂಸ್ ಯೂಸ್ ಮಾಡಲೇಬೇಕು, ಬಿಸಾಕ್ಬಾರ್ದು. ಮತ್ತು ಅಪ್ಪ ಅಮ್ಮ ಹೆಸರು ಇದು ಮಾತು ಕೇಳಬೇಕು ಪಕ್ಕ, ಓಕೆ? ಹತ್ತು ಗಂಟೆ ಮೇಲೆ ಹತ್ತು ಗಂಟೆ ಮೇಲೆ ಕಣ್ಣು ಓಪನ್ ಆಗಿರಬಾರ್ದು, ಮಲಗಿಬಿಟ್ಟಿರ್ಬೇಕು, ಓಕೆನಾ? ಆರು ಗಂಟೆಗೆ ಮೇಲೆ ಕಣ್ಣು ಕ್ಲೋಸಲ್ಲಿ ಇರಬಾರ್ದು, ಆಚೆ ಬೆಡ್ ಬಿಟ್ಟು ಆಚೆ ಬಂದಿರಬೇಕು. ಆಚೆ ಬಂದು ಏನಾದರೂ ಓದಬೇಕು, ಇಲ್ಲಾಂದ್ರೆ ವಾಕಿಂಗ್ ಹೋಗ್ಬೇಕು, ಇಲ್ಲಾಂದ್ರೆ ಗೇಮ್ ಆಡಬೇಕು. ಇದೆಲ್ಲ ಗೇಮಲ್ಲಿ ಇರೋದ್ರಲ್ಲಿ ಡ್ಯಾನ್ಸ್ ಏನಾದರೂ ಇರಲಿ, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಇರಲೇಬೇಕು. ಸ್ಟಡೀಸಲ್ಲಿ ಇರಬೇಕು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸಲ್ಲೂ ಕರಾಟ ಏನೇನೋ ಇದೆ, ಓಕೆನಾ? ಮೊಬೈಲಲ್ಲಿ ನೋಡಿದ್ರೆ ಸಾಂಗು ಪಿಕ್ಚರ್ ಏನು ನೋಡಬೇಡಿ, ಸಾಂಗ್ ಯಾರು ಬಂದು ನಿನಗೆ ಹೆಲ್ಪ್ ಮಾಡಲ್ಲ, ಓಕೆನಾ?
ಅರವಿಂದ್
ಕ್ರಿಕೆಟ್ ಯಾರಾದ್ರಲ್ಲಿ ನೀನು ನಿನಗೆ ನೀನೇ ಹೀರೋ, ಓಕೆನಾ?
ಬಾರ ಹರೀಶ್.
ನಾನು ಒಂದು ಕಾಲದಲ್ಲಿ ನೀವು ಫೇಲ್ ಆಗಿಬಿಟ್ಟು ಮನೇಲಿ ಕುಂತಿದ್ರೆ ಇಷ್ಟೊತ್ತಿಗೆ ಕಾರ್ಪೆಂಟ್ರ್ ಕೆಲಸನೇ ಮಾಡ್ತಾ ಇದ್ದೆ, ಎಲ್ಲಾದರೂ ಏನಾದರೂ ಆಗ್ತಾ ಇದೆ. ಇಲ್ಲಿಗೆ ಬಂದು ನಿಂತಕ್ಕಾಗುತ್ತಾ? ಇಲ್ಲ. ಅದಕ್ಕೆ ಫೇಲ್ ಆದ್ರೂ ಸರಿ ಏನಾದ್ರೂ ಸರಿ ಕಷ್ಟಪಟ್ಟು ನಮ್ಮ ಅಪ್ಪ ಅಮ್ಮ, ನಾನು ಮಾತ್ರ ಬರಬಾರ್ದು, ನಿಮ್ಮ ಅಪ್ಪ ಅಮ್ಮನೂ ಸ್ಟೇಜಿಗೆ ಕರೆಸ್ಬೇಕು, ಓಕೆನಾ? ಆವಾಗಲೇ ನೀನು ಲೈಫಲ್ಲಿ ವಿನ್ ಆಗಿರೋದ್ರಿಂದ. ಅದೇ ಥರ ಇಷ್ಟೊಂದು ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ, ಯಾಕಂದರೆ ಬೇರೆ ಕಡೆ ಹೋಗಬೇಕು. Thank you, ತುಂಬ ಧನ್ಯವಾದ.
ಈಗ ಕೇಳಿದ್ರು ಸಹ ಅವ್ರು ಏನಪ್ಪಾ ಅಂದ್ರೆ ನಿಮ್ಮ ಒಂದು ಅವ್ರ ಕ್ಯೂರಿಯಾಸಿಟಿ ನೀವು ಕೇಳಿಸ್ತಾ ಇದ್ರಿ, ಅವ್ರ ಕಷ್ಟ ಹೆಂಗೆ ನಡೆದು ಬಂದ ದಾರಿಯನ್ನು ನಡೆದಾಗ ಯಾರೇನು ಕಮ್ಮಿ ಅಲ್ಲ, ಆದ್ರೆ ನಾವು ಪ್ರಯತ್ನ ಪಡಬೇಕು ಅನ್ನೋದಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರ ಮಾತನ್ನು ನಮ್ಮ ಶಾಲೆ ಹತ್ರ ಬಂದು ಎರಡು ಮಾತು ಮಾತಾಡೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಈಗ ನಮ್ಗೆ ಒಂದು ಚೂರು ಗಿಡ ನೆಡತಕ್ಕಂಥ ಕಾರ್ಯಕ್ರಮ ಇದೆ.
First of all, I wish you very happy Independence Day. I feel great pride to present the speech. This day is most important day for all of us because on this day in nineteen forty-seven we got independence from the British rule. Friends, uh, great, great freedom fighters like Mahatma Gandhi, Pandit Nehru, Lokmanya Tilak, Lala Lajpat Rai, Bhagat Singh, Subhash Chandra Bose, Rani Lakshmibai and many others devoted their entire life independence of our country. Today we are fortunate that we are uh, bo- born in an independent country and we have our own fundamental rights. Our freedom is priceless and a brave, brave soldiers fight continuously on borders to protect our country. Friends, we all know that no nation is perfect. It needs to be made perfect. So it is responsibility to sincerely uh, perform a duty and to ge- pro- progress together for the for the growth and development of our country. Surely the day is not for when our country will be strong and powerful in, in every field. Thank you. Jai Hind, Jai Bharat.
ಈಗ ಇವರು ಏನು ರೋಟರಿ ಕ್ಲಬ್ ಏನು ಗಂಗಾನಿಕೇತನ ಈ ಟ್ರಸ್ಟು ಫೌಂಡೇಶನ್ನು ರೋಟರಿ ಕ್ಲಬ್ಬು ಎಲ್ಲ ಶ್ರೀ ಕನ್ನಡ ವೇದಿಕೆ ಪರವಾಗಿ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಬಹುಮಾನವನ್ನ ನೀಡಲು ಮುಂದಾಗಿ ಬಂದು ಈಗ ನಮಗೆ ಕೊಡ್ತಾ ಇದ್ದಾರೆ. ಅದೇ ಇದೇ ಒಂದು ಕಾರ್ಯಕ್ರಮವನ್ನ ಹಿಂದಿನ ಒಂದು ಎರಡು ತಿಂಗಳ ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲೂ ಸಹ ನಮ್ಮ ಸಾರ್ ಬಂದು ನಮ್ಮ ವಿದ್ಯೆ ನಿಮಗೆಲ್ಲ ನೋಟ್ಬುಕ್ ಎಲ್ಲ ಕೊಟ್ರಲ್ಲ, ನೋಟ್ಬುಕ್ ಎಲ್ಲ ಕೊಟ್ಟು ಓದಿರ್ತಕ್ಕಂಥವರು ಇವತ್ತು ನಮ್ಮ ಶಾಲೆ ಕೊಡ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡ್ಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾ ರೂಪಿಸ್ಲಿ. ಇನ್ನೂ ನಮ್ಮ ಶಾಲೆಯಲ್ಲಿ ಅವ್ರು ಹೇಳ್ತಾ ಇದಾರೆ, ನಮ್ಮ ಶಾಲೆಗೆ ಏನಾದ್ರೂ ಇನ್ನೂ ಉಳಿದಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಅವ್ರಿಗೆ ಇನ್ನೂ ಇನ್ನೂ ಐಶ್ವರ್ಯ ಜಾಸ್ತಿ ಲಭಿಸಲಿ ಅಂತ ಹೇಳ್ತಾ ನಾವೆಲ್ಲ ಕ್ಲಾಸ್ ಮುಖಾಂತರವಾಗಿ ಇದು ಮಾಡೋಣ ಎಲ್ಲರೂ. ಈಗ ಒಂದರಿಂದ ಮೂರನೇ ತರಗತಿ ಹುಡುಗರಿಗೆ ಈ ಒಂದು ಸೆಟ್ ಬರುತ್ತೆ, ಒಂದರಿಂದ ಮೂರು. ಕೊಡಿ ಕೊಡಿ ಸರ್, ಅವ್ರು ತಗೊಂಬ. ಇಲ್ಲ ಅದಕ್ಕೆ ಇಲ್ಲಿ ಅದಕ್ಕೆ ಅಲ್ಲ ಅಲ್ಲ ಹಂಗೆ ಎತ್ಕೊಳ್ಳಿ, ಬನ್ನಿ ತಗೊಂಡ್ರಪ್ಪ ಬೇಗ.
ನೆಕ್ಸ್ಟ್ ನಾಲ್ಕನೇ ತರಗತಿ. ಏ ಸೈಡ್ ಬನ್ನಿ, ಏ ಹಿಂಗ್ ಬನ್ನಿ, ಸೈಡ್ಗೆ ಹಿಂಗ್ ಬನ್ನಿ. ಜೀವನ ಬನ್ನಿ, ತಗೊಳ್ಳಿ, ತಗೊಂಡು ನೀನು ಇಲ್ಲ ತಗೊಮ್ಮ. ನೋಡಿ ನಿಮ್ಮೆಲ್ರಿಗೂ ಕೊಡು. ಇನ್ನೊಂದು ಓಪನ್ ಮಾಡು, ಓಪನ್ ಮಾಡು, ಇನ್ನೊಂದು ಓಪನ್ ಮಾಡು, ಇನ್ನೊಂದು ಓಪನ್ ಮಾಡು, ಇನ್ನೊಂದು ಏನು ಕೊಡು, ಇನ್ನೊಂದು ಕೊಡು, ಕೊಡು. ಇಲ್ಲ ಕೊಡಪ್ಪ. ಮೇಡಮ್ ಈಗ ಇದನ್ನ ಅನೌನ್ಸ್ ಮಾಡಿ.